ಕಿರಿಯ ಪ್ರಾಥಮಿಕ ಶಾಲೆ ಚೌಡೇನಹಳ್ಳಿ ಶಾಲೆಯಲ್ಲಿ ಈ ಒಂದು ಪ್ರತಿಭಾ ಕಾರಂಜಿಯನ್ನ ಹಮ್ಮಿಕೊಂಡಿದ್ದು, ಅದು ಎಲ್ ಪಿ ಎಸ್ ಇದರಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ವೇದಿಕೆಯ ಮೇಲೆ ಇರ್ತಕ್ಕಂತಹ ಎ ಪಿ ಎಂ ಸಿ ಮಾಜಿ ನಿರ್ದೇಶಕರು ಹಾಗೂ ರೋಟರಿ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ನಗರ ಸತ್ತಣ್ಣವರೇ, ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ ಹಾಗೂ ತೀರ್ಪುಗಾರರಾಗಿ ಆಗಮಿಸಿರ್ತಕ್ಕಂತಹ ನಂಗ್ಲಿ ಕ್ಲಸ್ಟರ್ನ ಎಲ್ಲ ಗುರುಗಳೇ, ಗುರುಮಾತೆಯರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಪುಟಾಣಿ ಮಕ್ಕಳೇ ಮತ್ತು ಪ್ರೌಢಶಾಲೆಯ ಸಿಬ್ಬಂದಿ ವರ್ಗದವರೇ, ಈ ಒಂದು ದಿನ ಚೌಡೇನಹಳ್ಳಿ ಶಾಲೆಯಲ್ಲಿ ನಾನು ಸಹ ಒಂದು ವರ್ಷ ಡೆಪ್ಯುಟೇಷನ್ ಅಲ್ಲಿ ಕೆಲಸ ಮಾಡಿದೆ ನಮ್ಮ ಚಂದ್ರಣ್ಣವ್ರ ಜೊತೆ. ಅಂದ್ರೆ ಅವತ್ತಿಂದನೂ ಸಹ ಅಷ್ಟೇ, ತುಂಬಾ ನಮ್ಮ ಚಂದ್ರಣ್ಣವರು ಇಲ್ಲಿ ಬಂದ ಕನಿಷ್ಠ ಒಂದು ಹತ್ತು ಹದಿನೈದು ವರ್ಷಗಳಾಗೋಯ್ತು, ಹದ್ನಾಲ್ಕು ವರ್ಷಗಳಾಗಿದೆ. ಅವತ್ತಿಂದನೂ ತುಂಬಾ ಸುಸೂತ್ರವಾಗಿ ಈ ಒಂದು ಶಾಲೆಯನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಜೊತೆಗೆ ಅವರ ಬೆನ್ನೆಲುಬಾಗಿ ನಮ್ಮ ಮೇ- ನೇತ್ರಾ ಮೇಡಮ್ನವರು ಬಂದ್ಮೇಲೂ ಸಹ ಇನ್ನ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂತಹ ಎಲ್ಲಾ ಕ್ಲಸ್ಟರ್ನ ಮಕ್ಕಳೆಲ್ಲರೂ ಸಹ ಅಷ್ಟೇ ತಮ್ಮ ಪ್ರತಿಭೆಯನ್ನು ತೋರಿಸಿ, ತಮ್ಮ ಪ್ರತಿಭೆ ಇಲ್ಲಿಂದ ಆ, ತಾಲೂಕು ಹಂತಕ್ಕೆ, ತಾಲೂಕಿನಿಂದ ಜಿಲ್ಲಾ ಹಂತಕ್ಕೆ, ಜಿಲ್ಲೆಯಿಂದ ಮತ್ತು ಆ ರಾಜ್ಯ ಹಂತಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆ, ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.